ಇನ್ನು ಹಾವೇರಿಯಲ್ಲಿ ಮಾಜಿ ಸಿಎಂ Basavaraj bommai ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಈ ಬಾರಿ ಅವ್ರಿಗೆ ಟಿಕೆಟ್ ಸಿಕ್ಕಿದೆ. ದೇವಸ್ಥಾನ ಮಠಗಳಿಗೆ ಭೇಟಿಯನ್ನ ನೀಡುವ ಮೂಲಕ ಒಂದಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡಿ ಅದೇ ರೀತಿಯಾಗಿ ಪ್ರಚಾರಕ್ಕೆ ಕೂಡ ಇಳಿದಿದ್ದಾರೆ. Basavaraj bommai ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಿದ್ದಾರೆ. ಶಿಗ್ಗಾವಿಯ ಗಾಯತ್ರಿ ತಪೋಭೂಮಿಗೆ ಕೂಡ ಭೇಟಿ ಕೊಟ್ಟಿದ್ದಾರೆ. Basavaraj bommai ಅವರು ಈಗ ಹಾವೇರಿಯ ಅಖಾಡದಲ್ಲಿದ್ದಾರೆ. ಬಳಿಕ ಪರಿಹಾರ ತಾಲೂಕಿನ ರಾಜನಹಳ್ಳಿಯ ಶ್ರೀ ವಾಲ್ಮೀಕಿ ಗುರುಪೀಠಕ್ಕೂ ಭೇಟಿ ಕೊಟ್ಟಿದ್ದಾರೆ. ನೋಡಿ, ಈಗ ಚುನಾವಣೆ ಹತ್ರ ಆಗ್ತಾ ಇದ್ದಂತೆ ದೇವಸ್ಥಾನ ಮಠ ಮಂದಿರಗಳಿಗೆ ಅಭ್ಯರ್ಥಿಗಳು ಭೇಟಿ ಕೊಡೋದು ಸಹಜ. ಇಲ್ಲಿ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠಕ್ಕೆ ಸೇರಿದಂತೆ ವಿವಿಧ ಮಠಗಳಿಗೆ ಭೇಟಿಯನ್ನ ಕೊಡುವ ಮೂಲಕ Basavaraj bommai ಅವರು ಅಖಾಡಕ್ಕಿಳಿದಿದ್ದಾರೆ. ಅವರ ಆ ಒಂದು ಹಾವೇರಿಯ ಕ್ಷೇತ್ರದಲ್ಲಿ ಕೆ ಇ ಕಾಂತೇಶ್ ಅವರಿಗೆ ಟಿಕೆಟ್ ತಪ್ಪಿದೆ. ಹೀಗಾಗಿ ಈಗ Basavaraj bommai ಅವರ ಪರವಾಗಿ ಎಷ್ಟು ಅಲೆ ಇದೆ ಅನ್ನೋದು ಒಂದ್ ರೀತಿಯಾಗಿ ನಿಗೂಢವಾದಂತಹ ಪ್ರಶ್ನೆನೆ. ಈಗಾಗಲೇ Basavaraj bommai ಅವರು ಮಠಗಳಿಗೆ ಭೇಟಿಯನ್ನ ಕೊಡುವ ಮೂಲಕ ಶ್ರೀಗಳ ಆಶೀರ್ವಾದವನ್ನ ಪಡ್ಕೊಂಡು ಪ್ರಚಾರಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಈ ಮೂಲಕ ತಮ್ಮ ಒಂದು ಕ್ಷೇತ್ರದಲ್ಲಿ ಈಗ ತಾವೇ ಗೆಲ್ಲಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ Basavaraj bommai ಅವರು ಅಖಾಡದಲ್ಲಿದ್ದಾರೆ. ಯಾವ ರೀತಿ ಅವ್ರ ಪರವಾಗಿ ಅಲೆ ಏಳುತ್ತೆ ಅಥವಾ ಓಟ್ಗಳು ಸ್ಪ್ಲಿಟ್ ಆಗುತ್ತಾ ಅನ್ನೋದನ್ನು ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಕೆ ಇ ಕಾಂತೇಶ್ ಅವರು ಒಂದು ವರ್ಷದಿಂದ ಕೂಡ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು. ಆದ್ರೆ ಅವರಿಗೆ bjp ಟಿಕೆಟ್ ಅನ್ನ ಕೊಟ್ಟಿಲ್ಲ. ಬದಲಾಗಿ ಶಾಸಕರೇ ಆಗಿರುವಂತಹ ಇವ್ರಿಗೆ Basavaraj bommai ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಸಿಟ್ಟಿಂಗ್ ಎಂ ಎಲ್ ಎಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಅವರ ಕೆಲಸದ ವೈಖರಿಯನ್ನ ಜನರು ನೋಡಿರ್ತಾರೆ. ಅವರನ್ನೇ ಮತ್ತೆ ಆಯ್ಕೆ ಮಾಡ್ಬೇಕಾ ಅಥವಾ ಅವ್ರ ಬದಲಿಗೆ ಕಾಂಗ್ರೆಸ್ನ ಅಭ್ಯರ್ಥಿಯ ಕಡೆ ವಾಲ್ಬಹುದಾ? ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳು ಇದ್ದೇ ಇದ್ದಾವೆ. ಸದ್ಯಕ್ಕೆ ಈಗ Basavaraj bommai ಅವರು ಪ್ರಚಾರಕ್ಕೆ ಇಳಿಯೋದಕ್ಕೂ ಮೊದಲೇ ಈ ಮಠ ಮಾನ್ಯಗಳಿಗೆ ಭೇಟಿಯನ್ನ ಕೊಡುವ ಮೂಲಕ ಶ್ರೀಗಳ ಆಶೀರ್ವಾದವನ್ನ ಪಡೆಯುವ ಮೂಲಕ ಒಂದಷ್ಟು ಮಠಗಳಿಗೆ ಹೋಲ್ಡ್ ಇರುತ್ತಲ್ಲ, ಮತಗಳ ಹೋಲ್ಡ್, ಜನರ ಒಂದಷ್ಟು ನಂಬಿಕೆ ವಿಶ್ವಾಸ ಅದೆಲ್ಲವನ್ನ ಕೂಡ ಸೆಳೆಯುವಂತ ಪ್ರಯತ್ನವನ್ನ ಬೊಮ್ಮಾಯಿ ಮಾಡ್ತಿದ್ದಾರೆ.
ಈಗ ಸದ್ಯ ಗಂಡಸ್ತನ ಟೆಸ್ಟ್ ಆಗೋದು ಯಾರ ಅಧಿಕಾರದಾಗಿದೆ ಅವ್ರದ್ದು. ಕರ್ನಾಟಕ ಜನತೆ ಸಿದ್ದರಾಮಯ್ಯನ ಅಧಿಕಾರಕ್ಕೆ ತಂದಿದ್ದಾರೆ. ಅವರು ಯಾವ ಮಾಲಕರ ಅಧಿಕಾರ ತಂದ್ರೆ ಅವ್ರು ಕಷ್ಟ ಆಗಿದ್ದಾರೆ. ಅವ್ರಿಗೆ ಧಾವಿಸುವಂಥದ್ದು ಅವ್ರ ಕೆಲಸ. ನಮ್ ಗಂಡಸ್ತನ ನಾವು ಆಗ್ಲೇ ತೋರಿಸಿದೀವಿ. ನಮ್ಮ ಪ್ರವಾಹ ಬಂದಾಗ ಯಾರಿಗೂ ಕಾಯ್ದೆ ನಾವು ಬರ ಪ್ರವಾಹ ಪರಿಹಾರವನ್ನ ಎರಡು ಪಟ್ಟು ರಿಲೀಸ್ ಮಾಡಿ, ಒಂದಲ್ಲ ಎರಡು ಪಟ್ಟು ರಿಲೀಸ್ ಅನ್ನು ಒಂದು ತಿಂಗಳದಾಗ ರಿಲೀಸ್ ಮಾಡಿ ಹದಿನೇಳು ಲಕ್ಷ ಜನರಿಗೆ ಪರಿಹಾರ ಕೊಟ್ಟಿರುವಂತದ್ದು ಗಂಡಸ್ತನ ನಮ್ದಿದೆ.
ನಾವೇನ್ ನಾವೇನು ಮೇಲೆ ಯಾರಿಗೂ ಬಟ್ ಮಾಡಿ ತೋರಿಸಿಲ್ಲ. ಅದರಿಂದ ಇವ್ರು ನಿಜವಾದ ಗಂಡಸ್ತನ ಪರೀಕ್ಷೆ ಇವ್ರದಿದೆ. ಇವರು ಮೇಲೆ ಬಟ್ ಮಾಡಿ ತೋರಿಸ್ತಾನೆ, ತಮ್ಮ ಖಜಾನೆಯಿಂದ ದುಡ್ಡು ಬಿಡುಗಡೆ ಮಾಡ್ಲಿ, ಆಮೇಲೆ ಅಲ್ಲಿಂದ ತಗೊಳ್ಳಿ. ಯಾರು ಬೇಡ, ನಮ್ಗೆ ನಮ್ಗೇನ್ ಬಂದಿತ್ತ, ಆಮೇಲೆ ಬಂತು, ಬಂದೇ ಬರ್ತದೆ. ಈಗ ತಮ್ಗೆ ರೈತರಿಗೆ ಪರಿಹಾರ ಕೊಡೋದಕ್ಕೆ ಖಜಾನೆ ಖಾಲಿಯಾಗಿದೆ. ಕುಂಟು ನೆಪ ಹೇಳ್ತಾರೆ, ತಮ್ಮ ವೈಫಲ್ಯವನ್ನು ಮುಚ್ಕೊಳ್ಳೋ ಸಲ ಗಂಡಸ್ತನದ ಮಾತಾಡ್ತಾರೆ. ನಿಜವಾದ ಗಂಡಸ್ತನ ನಮ್ಮ ಅಧಿಕಾರದಾಗ ತೋರಿಸಿದೀವಿ, ಅವ್ರ ಅಧಿಕಾರ ಐತೆ, ಅವ್ರು ತೋರಿಸ್ತಾರೆ. ಈಗ ಸದ್ಯ ಗಂಡಸ್ತನ ಟೆಸ್ಟ್ ಆಗೋದು ಯಾರ ಅಧಿಕಾರದಾಗಿದೆ ಅವ್ರದ್ದು. ಕರ್ನಾಟಕ ಜನತೆ ಸಿದ್ದರಾಮಯ್ಯನ ಅಧಿಕಾರಕ್ಕೆ ತಂದಿದ್ದಾರೆ. ಅವರು ಯಾವ ಮಾಲಕರ ಅಧಿಕಾರ ತಂದ್ರೆ ಅವ್ರು ಕಷ್ಟ ಆಗಿದ್ದಾರೆ. ಅವ್ರಿಗೆ.